SV9 ವಾರ್ತೆಗೆ ಸ್ವಾಗತ. ಗ್ಯಾರಂಟಿ ಯೋಜನೆಗಳ ಮೂಲಕ ಬಡವರ ಮತ್ತು ಜನಸಾಮಾನ್ಯರ ಜೊತೆಗಾಗಿ ನಿಂತಿರುವ ಕಾಂಗ್ರೆಸ್ ಪಕ್ಷವನ್ನು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಹುಮತದಿಂದ ಅಧಿಕಾರಕ್ಕೆ ತರಬೇಕೆಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಮತದಾರರಲ್ಲಿ ಮನವಿ ಮಾಡಿದರು. ತಾಲೂಕಿನ ಹೊಸಕಾದರವಳ್ಳಿಯಲ್ಲಿ ಶುಕ್ರವಾರ ಸಂಜೆ ನಡೆದ ಲೋಕಸಭಾ ಚುನಾವಣಾ ಪ್ರಚಾರದಲ್ಲಿ ಅವರು ಮಾತನಾಡಿದರು. ಕೊಟ್ಟ ಮಾತಿನಂತೆ 5 ಗ್ಯಾರಂಟಿಗಳನ್ನು ನೀಡಿರುವ ನಮ್ಮ ಕಾಂಗ್ರೆಸ್ ಸರ್ಕಾರ ಲೋಕಸಭಾ ಚುನಾವಣೆಯಲ್ಲಿ ಮತ್ತೈದು ಪಂಚನ್ಯಾಯ ಗ್ಯಾರಂಟಿಗಳನ್ನು ಘೋಷಿಸಿದೆ. ಬರಗಾಲದ ಸಮಯದಲ್ಲಿ ರಾಜ್ಯದಲ್ಲಿ ನೀಡುತ್ತಿರುವ ಗ್ಯಾರಂಟಿ ಯೋಜನೆಗಳು ಬಡವರಿಗೆ ನೆರವಾಗಿವೆ. ಜಾತಿ ಧರ್ಮಗಳ ನಡುವೆ ದ್ವೇಷ ಬೆಳೆಸಿ ಯುವ ಸಮೂಹವನ್ನು ದಾರಿ ತಪ್ಪಿಸುತ್ತಿರುವ ಬಿಜೆಪಿಯನ್ನು ಮತದಾರರು ದೂರವಿಡಬೇಕು. ಕಳೆದ 30 ವರ್ಷಗಳ ಅವಧಿಯಲ್ಲಿ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಇಲ್ಲದೆ ಭಾಷಣದ ಮೂಲಕ ಜನರ ದಾರಿ ತಪ್ಪಿಸುತ್ತಿರುವ ಬಿಜೆಪಿ ಸಂಸದರನ್ನು ಜನರು ದೂರವಿಡಬೇಕೆಂದು ಮತದಾರರಿಗೆ ನಿಂಬಾಳ್ಕರ್ ಕರೆ ನೀಡಿದರು. ಕಿತ್ತೂರು ಮತಕ್ಷೇತ್ರದ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಜನರಿಗೆ ಕೊಟ್ಟ ಮಾತಿನಂತೆ ನಡೆಯುವಂಥದ್ದು. ಅಂಬಾನಿ, ಅದಾನಿ ಸಾಲ ಮನ್ನಾ ಮಾಡುವ ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ ರೈತರ ಸಾಲ ಮನ್ನಾ ಭಾರವಾಗಿದೆ. ರಾಜ್ಯ ಸರ್ಕಾರದ ಗ್ಯಾರಂಟಿಗಳಿಂದ ಬಡವರು, ಸಾಮಾನ್ಯರು ನೆಮ್ಮದಿಯಿಂದ ಇರಲು ಸಾಧ್ಯವಾಗಿದೆ. ರಾಜ್ಯದಲ್ಲಿ ಆತ್ಮಹತ್ಯೆ ಪ್ರಕರಣಗಳು ಸಹ ಕಡಿಮೆಯಾಗಿವೆ. ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರಿಗೆ ಹೆಚ್ಚಿನ ಮತ ನೀಡಿ ಅವರನ್ನು ಗೆಲ್ಲಿಸಬೇಕೆಂದು ಮನವಿ ಮಾಡಿದರು. ಕಾಂಗ್ರೆಸ್ ಕಿತ್ತೂರು ಬ್ಲಾಕ್ ಅಧ್ಯಕ್ಷ ಸಂಗನಗೌಡ ಪಾಟೀಲ್, ಚಿಂತಪ್ಪ ಸಾಧುನವರ್ ಮರಡಿ, ಪ್ರಕಾಶಗೌಡ ಪಾಟೀಲ್, ಸಣ್ಣಪ್ಪ ರಾಮರಾವ್, ಬಸಣ್ಣ ಬಸೆಟ್ಟಿ ಹಾಗೂ ಮುಖಂಡರು, ಕಾರ್ಯಕರ್ತರು, ಮತದಾರರು ಇದ್ದರು. ಕಿತ್ತೂರು ಮತಕ್ಷೇತ್ರದ ದೇವಗಾಂವ್, ನಿಚ್ಚಣಕಿ, ಖೋದಾನ್ಪುರ್, ಕಲ್ಬಾವಿ, ಹುಣಶಿಕಟ್ಟಿ, ಕಾದರವಳ್ಳಿ, ತಿಗಡೊಳ್ಳಿ ಗ್ರಾಮದಲ್ಲಿ ಅಂಜಲಿ ನಿಂಬಾಳ್ಕರ್ ಶುಕ್ರವಾರ ಚುನಾವಣಾ ಪ್ರಚಾರ ನಡೆಸಿದರು. ವರದಿಗಾರರು ಮಣಿಕಂಠ ಕೊಪ್ಪ.
ಕೇಂದ್ರದಲ್ಲಿ ಸಹಿತ ರಾಹುಲ್ ಗಾಂಧಿ ಅವರ ನೇತೃತ್ವದ ಕಾಂಗ್ರೆಸ್ ಹಾಗೂ ಇಂಡಿಯಾ ಒಂದು ಒಕ್ಕೂಟದ ಅಭ್ಯರ್ಥಿಗಳು ಮೆಜಾರಿಟಿಗೆ ಬಂದರೆ ಇನ್ನೂ ಅನೇಕ ಥರದ ಅನುಕೂಲಗಳನ್ನು ನಮ್ಮ ಕಾಂಗ್ರೆಸ್ ಪಕ್ಷದವರು ಮಾಡಿಕೊಡಲಿದ್ದಾರೆ. ಆ ಕಾರಣ ನಾವು ಈ ಒಂದು ಮಹತ್ವದ ಚುನಾವಣೆ ಇದೆ. ಯಾಕಂದ್ರೆ ತಾವೆಲ್ಲ ನೋಡಿದ್ದೀರಿ, ಹರ್ಯಾಗಿನ ಚನ್ಮಟ ಬರೀ ನಿಮ್ಮ TV on ಮಾಡಿಕೊಡದ, ಪೇಪರ್ ಆನ್ ನೋಡ್ಕೊಡದ, ಬರೀ BJP BJP Narendra Modi ಅಂತ ಇರ್ತೈತಿ. ಆದ್ರೆ ಅವು ಯಾವ
ಅಣ್ಣಂದಿರೇ, ಸಹೋದರರೇ, ಹಾಗೂ ಈ ಚುನಾವಣಾ ಪ್ರಚಾರಾರ್ಥಕವಾಗಿ ಬಂದಂಥ ನಮ್ಮ ಕ್ಯಾಂಡಿಡೇಟ್ ಆಗಿ ಬಂದಂಥ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಚಿಂತಣ್ಣ ಮರಡಿ ಅವರೇ, ಬಸಣ್ಣ ಅವರೇ, ಬ್ಲಾಕ್ ಅಧ್ಯಕ್ಷರಾದಂಥ ಸಂಗನಗೌಡ ಪಾಟೀಲ್ ರೀ, ಕೋಟಿಗೆ ಅವರೇ, ಪ್ರಕಾಶ್.
ಬಿಜೆಪಿ ಸರ್ಕಾರ ನಡೆದೈತಿ. ಅದರಂತ ನಮ್ಮ ಡಾಕ್ಟರ್ ಅಂಜಲಿ ತಾಯಿ ನಿಂಬಾಳ್ಕರ್ ಅವ್ರನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕೃತ ಅಭ್ಯರ್ಥಿಯನ್ನಾಗಿ ಮಾಡೈತಿ. ಅಂಜಲಿ ತಾಯಿ ನಿಂಬಾಳ್ಕರ್ ಅವರು ಕಿತ್ತೂರು ಭಾಗದ ಮನೆ ಮಗಳು ಅಂತ ತಿಳಿದ ನಾವು ಪ್ರತಿಯೊಬ್ಬರನ್ನು ಅವ್ರನ್ನ ಪ್ರತಿಯೊಂದನ್ನು ನಮ್ಮ ಕ್ಷೇತ್ರ ಅಲ್ಲದೇನೆ ಖಾನಾಪುರ ಮತ್ತೆ ಎಲ್ಲಾದರೂ ತಮ್ಮ ಸಂಬಂಧಿಕರು, ದೋಸ್ತರು ಮತ್ತಾರೋ ಇದ್ರು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟ ನಮ್ಮ ಹಿಂದೆ ಖಾನಾಪುರ ಶಾಸಕರಾಗಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಬಹಳಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿದಾರೆ. ಅದರಂತ ಅವರಿಗೆ ನಾವು ಈ ಸಲ ಲೋಕಸಭೆಯಲ್ಲಿ ಅವಕಾಶ ಮಾಡಿಕೊಟ್ಟದ್ದಾದ್ರೆ ನಮ್ಮ ಕ್ಷೇತ್ರದಲ್ಲಂತೂ ಒಳ್ಳೆಯ ಶಾಸಕರು ಸಿಕ್ಕಿದ್ದಾರೆ, ಒಳ್ಳೆಯ ಅಭಿವೃದ್ಧಿ ಕೆಲಸಗಳಾಗ
ಬೇಕು ಅಂತ ತಾಯಿ ಕೇಳಿದ್ರು. ಅವಾಗ ನನ್ನ ಅಣ್ಣ ಹೇಳಿದ್ರು, ನಾನು ಹೇಳಲ್ಲ, ಅಕ್ಕನೇ ಹೇಳ್ತಾರೆ ನೋಡಿ ಏನ್ ಕೊಡ್ತಾರೆ ಅಂತ. ನಾನು ಏನ್ ಹೇಳೋಣ ಅಂತ ಅನ್ಕೊಂಡೆ. ಅವಾಗ ಆ ತಾಯಿಗೆ ಒಂದೇ ಒಂದ್ ಪ್ರಾಮಿಸ್ ಮಾಡಿಬಿಟ್ಟಿದೆ, ಏನಂತ, ಈಗ ಕಾಂಗ್ರೆಸ್ ಆಶೀರ್ವಾದ ನೀವು ಎಲ್ಲರೂ ಕೊಟ್ಟು 135 ಸೀಟ್ ಗೆಲ್ದು ಒಂದ್ ಸರ್ಕಾರ ಸ್ಥಾಪನಾ ಮಾಡಿ ಮತ್ತೆ ಒಮ್ಮೆ ಸತಿ ನಿಮ್ ಎಲ್ಲಾರ್ದು ಆಶೀರ್ವಾದ ಇಂದ ನಿಮ್ ಸೇವೆ ಮಾಡ್ಲಿಕ್ಕೆ ಒಂದ್ ಅವಕಾಶ ಕೊಟ್ಟಿದ್ದೀರಾ. ಅವ್ರು ನಿಮ್ ಸೇವೆ ಮಾಡ್ತಾ 5 ಗ್ಯಾರಂಟೀಸ್ ನಿಮ್ಗೆ ಕೊಟ್ಟಿದ್ದಾರೆ. ಅದೇ ನಿಟ್ಟಿನಲ್ಲಿ
ಇವತ್ತು ಕರ್ನಾಟಕದಲ್ಲಿ ಮಾತನಾಡ್ತಾ ಇದ್ದಾವೆ.
ಕಾದರವಳ್ಳಿಯ ಕ್ಷೇತ್ರಾಧಿ ದೇವತೆ ಶ್ರೀ ವೀರಭದ್ರೇಶ್ವರಿಗೆ ವಂದಿಸಿ
ಗ್ರಾಮದ ಸಮಸ್ತ ಹಿರಿಯರ ನಾಗರಿಕರಿಗೆ ವಂದಿಸುತ್ತಾ, ತುರ್ಮುರಿ ಗ್ರಾಮದಿಂದ ಬಂದಿರೋರು ಎಲ್ಲ ಯುವಕರಿಗೆ, ಹಿರಿಯ ನಾಗರಿಕರಿಗೆ, ಅಣ್ಣ ತಮ್ಮಂದರಿಗೆ, ತಾಯಿಂದಿರಿಗೆ ವಂದಿಸುತ್ತಾ, ಇವತ್ತು ಈ ಗ್ರಾಮದ ಬಸ್ ಸ್ಟ್ಯಾಂಡ್ ನಲ್ಲಿ ಏನು ತಾವು ಎಲ್ಲರೂ ಇದು ಲೋಕಸಭೆ ಚುನಾವ ಸಂದರ್ಭದಲ್ಲಿ ಒಂದು ಪ್ರಚಾರಾತ್ಮಕ ಸಭೆ ನಾನು ನಿಮ್ಮ ಮುಂದೆ ಬಂದು ಮತ್ತೆ ಯಾಚನೆ ಮಾಡಲಿಕ್ಕೆ ಇವತ್ತು ಈ ಬಂದಾಗ ಸಂದರ್ಭದಲ್ಲಿ ನನ್ನ ಜೊತೆ ಇರ್ತಕ್ಕಂಥ ಈ ಭಾಗದ ಶಾಸಕರು ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ಶಂಕರ್ ಹೋಳಿ ಅಣ್ಣ ಅವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೇ, ಈ ಗ್ರಾಮದ ಹಿರಿಯರು ಶೇಖಪ್ಪ ಅವರೇ, ಎಲ್ಲ ವೇದಿಕೆ ಮುಂಭಾಗ ಇರ್ತಕ್ಕಂಥ ಕಾಂಗ್ರೆಸ್ ಅಭಿಮಾನಿ ಕಾರ್ಯಕರ್ತರು, ಮುಖಂಡರಿಗೆ ವಂದಿಸುತ್ತಾ ಎರಡು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಪತ್ರಿಕಾ ಮಾಧ್ಯಮದ ಕೂಡ ಇಲ್ಲಿ ಇದ್ದಾರೆ.
ಅಣ್ಣರೇ, ಈಗ ತಾನೇ ನಮ್ಮ ಮಹಿಳೆಯರು ನನಗೆ ಮತ್ತೆ ನಮ್ಮ ಅಣ್ಣರಿಗೆ ಸನ್ಮಾನ ಮಾಡಿ, ನಾವು ಕಾಂಗ್ರೆಸ್ ಪರ ಇದ್ದೀವಿ, ಕಾಂಗ್ರೆಸ್ ಬಿಟ್ಟು ನಾವು ಯಾವಾಗಲೂ ಯಾರ ಪಕ್ಷಕ್ಕದು ವಿಚಾರ ಕೂಡ ಮಾಡಿಲ್ಲ. ಆದರೆ ಕೂಡ ತಾಯಿ ಕೇಳಿದ್ರು ನನಗೆ.